ಡಿಸೆಂಬರ್ನಲ್ಲಿ ರಾತ್ರೋರಾತ್ರಿ ಅದೃಷ್ಟ ಬದಲಾಗತ್ತೆ. ಪವರ್ಫುಲ್ ರುಚಕ ರಾಜಯೋಗ ಬರ್ತಾ ಇದೆ. ಈ ಐದು ರಾಶಿಗಳಿಗೆ ಹಣ, ಉದ್ಯೋಗ, ಸುಖ ದ್ವಿಗುಣ ಖಚಿತ. ಹೌದು, ಡಿಸೆಂಬರ್ನ ಹೊಸ ವಾರ ರಾಜ್ಯ ಏನು ಜ್ಯೋತಿಷ್ಯದಲ್ಲಿ ಅಂದರೆ ಬಹಳ ವಿಶೇಷ ಆದಂಥದ್ದು ಇದು. ಡಿಸೆಂಬರ್ನಲ್ಲಿ ಈ ಅವಧಿಯಲ್ಲಿ ಅನೇಕ ಗ್ರಹಗಳು ಮತ್ತು ನಕ್ಷತ್ರಗಳು ತಮ್ಮ ಸ್ಥಾನಗಳನ್ನು ಬದಲಾಯಿಸ್ತವೆ. ಇದರ ಪರಿಣಾಮವಾಗಿ ಡಿಸೆಂಬರ್ ಮೊದಲ ವಾರದಲ್ಲಿ ರುಚಕ ರಾಜಯೋಗ ಪ್ರಭಾವ ಬೀರಲಿದೆ. ಈ ಯೋಗ ಮಿಥುನ ಮತ್ತು ತುಲಾ ರಾಶಿ ಸೇರಿದಂತೆ ಒಟ್ಟು ಐದು ರಾಶಿಗಳಿಗೆ ಅದೃಷ್ಟವನ್ನು ತಂದುಕೊಡಲಿದೆ. ಆರ್ಥಿಕ ಲಾಭಗಳ ಜೊತೆಗೆ ಅಪೂರ್ಣ ಆಸೆಗಳು ನೆರವೇರುವ ಸಾಧ್ಯತೆಗಳಿವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳು ಮಂಗಳನು ತನ್ನ ಸ್ವಂತ ರಾಶಿಯಲ್ಲಿ ಚಲಿಸೋದ್ರಿಂದ ರುಚಕ ರಾಜಯೋಗ ರೂಪುಗೊಳ್ಳುತ್ತೆ. ಮಂಗಳನನ್ನ ಅಗ್ನಿ ಅಂಶ ಮತ್ತು ಶಕ್ತಿಯುತ ಗ್ರಹ ಅಂತ ಪರಿಗಣಿಸಲಾಗತ್ತೆ. ಮಂಗಳ ತನ್ನ ಸ್ವಂತ ರಾಶಿಯಲ್ಲಿರುವಾಗ ಇನ್ನಷ್ಟು ಶಕ್ತಿಶಾಲಿಯಾಗಿದ್ದು ಡಿಸೆಂಬರ್ನ ಮೊದಲ ವಾರದಲ್ಲಿ ಈ ರುಚಕ ರಾಜಯೋಗ ಐದು ರಾಶಿಗಳಿಗೆ ಉತ್ತಮ ಸಂಪತ್ತನ್ನು ತಂದುಕೊಡಲಿದೆ. ರುಚಕ ರಾಜಯೋಗ ನೋಡಿ, ಆ ಐದು ಅದೃಷ್ಟಶಾಲಿ ರಾಶಿಗಳು ಯಾರು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಮಿಥುನ ರಾಶಿ. ಡಿಸೆಂಬರ್ ಮೊದಲ ವಾರ ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿರುತ್ತೆ. ಈ ವಾರದಲ್ಲಿ ನೀವು ನಿಮ್ಮ ಆಪ್ತ ಜನರನ್ನ ಭೇಟಿಯಾಗ್ತೀರಿ ಮತ್ತು ಮತ್ತೆ ಅವರಿಂದ ಉತ್ತಮ ಲಾಭವನ್ನ ಕೂಡ ನೀವು ಪಡೆದುಕೊಳ್ತೀರಿ. ಮಿಥುನ ರಾಶಿಯವರಿಗೆ ಈ ವಾ ಈ ಮೊದಲ ವಾರ ಅನ್ನುವಂಥದ್ದು, ಡಿಸೆಂಬರ್ ಮೊದಲ ವಾರ ಅನ್ನುವಂಥದ್ದು ಬಹಳ ಒಂದು ಅದೃಷ್ಟ ತರುವಂಥ ವಾರ ಅಂತ ಹೇಳಬೇಕು. ಕುಟುಂಬದಿಂದ ಪ್ರಮುಖ ಉಡುಗೊರೆಗಳು ಮಿಥುನ್ ರಾಶಿಯವರಿಗೆ ಸಿಗುವಂತಹ ಸಾಧ್ಯತೆ ಇಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ. ಅದರಲ್ಲೂ ಕೂಡ ವೈವಾಹಿಕ ಜೀವನದಲ್ಲಿ, ಮಿಥುನ್ ರಾಶಿಯ ಕುಟುಂಬ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ ಪ್ರೀತಿ ಮತ್ತು ಸಂತೋಷ ಸ್ಥಿರವಾಗಿರುತ್ತೆ. ಮತ್ತೆ ಒಂದು ಒಳ್ಳೆಯ ದಿನಗಳನ್ನು ಕಳೆಯೋದಕ್ಕೆ, ಕುಟುಂಬದ ಜೊತೆ ಒಳ್ಳೆಯ ಸಮಯ ಕಳೆಯೋದಕ್ಕೂ ಕೂಡ ಮಿಥುನ್ ರಾಶಿಯವರಿಗೆ ಸಾಧ್ಯವಾಗುತ್ತೆ. ಅಲ್ಲದೆ ತಮ್ಮ ದೀರ್ಘಕಾಲದ ಆಸೆಗಳು ಏನಾದರೂ ಇದ್ದರೆ ಅದೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಮಿಥುನ್ ರಾಶಿಯವರಿಗೆ ಈಡೇರುತ್ತೆ. ಇನ್ನು ತುಲಾರಾಶಿ. ಡಿಸೆಂಬರ್ ತಿಂಗಳ ಮೊದಲ ವಾರ ತುಲಾರಾಶಿಯವರಿಗೂ ಕೂಡ ಬಹಳ ಶುಭಕರವಾದಂತಹ ವಾರವಾಗಿರುತ್ತೆ. ಹಾಗಾಗಿ ಈ ವಾರದಲ್ಲಿ ನೀವು ಅದೃಷ್ಟವನ್ನು ಪಡೆಯುವಂತಹ ವಾರ ತುಲಾರಾಶಿಯವರು. ಇದರಿಂದ ನೀವು ವೃತ್ತಿ ಜೀವನದಲ್ಲಿ, ನೀವು ಕೆಲಸ ಮಾಡುವ ಜಾಗದಲ್ಲಿ ಬಹಳ ಲಾಭಗಳಾಗ್ತವೆ ಮತ್ತೆ ನಿಮಗೆ ಅನುಕೂಲಕರ ವಾತಾವರಣಗಳು ಸೃಷ್ಟಿಯಾಗ್ತವೆ. ಇದರ ಜೊತೆಗೆ ಆರ್ಥಿಕ ಸ್ಥಿತಿ ಕೂಡ ಬಲಗೊಳ್ಳುತ್ತೆ. ಹಣ ಗಳಿಸುವಂತಹ ಶುಭ ಅವಕಾಶಗಳು ಕೂಡ ತುಲಾರಾಶಿಯವರಿಗೆ ಈ ಸಂದರ್ಭದಲ್ಲಿ ಒದಗಿ ಬರುತ್ತೆ. ಮತ್ತೆ ತುಲಾರಾಶಿಯವರ ತಂದೆಯವರಿಂದ ಸಂಪೂರ್ಣ ಬೆಂಬಲ ಸಿಗುತ್ತೆ ಎಲ್ಲ ಕೆಲಸಗಳಲ್ಲೂ ಕೂಡ. ಅದು ಕೂಡ ನಿಮಗೆ ಪಾಸಿಟಿವ್ ಆಗಿರುತ್ತೆ. ಮತ್ತೆ ತಂದೆಯ ಸಹಾಯದಿಂದ ನೀವು ಎಲ್ಲ ಕೆಲಸಗಳನ್ನು ಕೂಡ, ಕಾರ್ಯಗಳನ್ನು ಕೂಡ ಸುಲಭವಾಗಿ ಪೂರೈಸ್ತೀರಿ. ಆರ್ಥಿಕ ಪ್ರಗತಿಯನ್ನ ನೀವು ನಿರೀಕ್ಷೆ ಮಾಡಬಹುದು ತುಲಾರಾಶಿಯವರು ಈ ವಾರದಲ್ಲಿ. ಯಾಕಂದ್ರೆ ನಿಮಗೆ ಅನಿರೀಕ್ಷಿತವಾಗಿ ಹಣ ಒದಗಿ ಬರುವಂಥದ್ದು ಕೂಡ ಆಗತ್ತೆ. ಮತ್ತೆ ವೃತ್ತಿ ಜೀವನದ ಮೇಲೆ ನೀವು ಹೆಚ್ಚು ಗಮನವನ್ನು ಹರಿಸೋದಕ್ಕೂ ಕೂಡ ಈ ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿ.
ಡಿಸೆಂಬರ್ ತಿಂಗಳ ಮೊದಲ ವಾರ ವೃಶ್ಚಿಕ ರಾಶಿಯವರಿಗೆ ಉತ್ತಮವಾಗಿರುತ್ತೆ. ಈ ವಾರ ನೀವು ಸರ್ಕಾರಿ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣ್ತೀರಿ. ನಿಮ್ಮ ಕಾರ್ಯಗಳು ಎಲ್ಲವೂ ಕೂಡ ಯಶಸ್ಸನ್ನು ಕಾಣುತ್ತೆ. ಸೌಕರ್ಯಗಳು ಹೆಚ್ಚಾಗ್ತವೆ ಮತ್ತು ಉದ್ಯೋಗದಲ್ಲಿರುವಂತಹ ವೃಶ್ಚಿಕ ರಾಶಿಯವರಿಗೆ ಅನುಕೂಲಕರವಾದಂತಹ ವಾರ ಇದು. ತಮ್ಮ ಕಠಿಣ ಪರಿಶ್ರಮಕ್ಕೆ ಉತ್ತಮ ಫಲಿತಾಂಶಗಳು ಸಿಗ್ತವೆ. ಹೊಸ ಉದ್ಯೋಗಾವಕಾಶಗಳು ನಿಮಗೆ ಲಭಿಸ್ತವೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಮೊದಲಿಗಿಂತ ಎಷ್ಟೋ ಉತ್ತಮವಾಗಿರುತ್ತೆ. ಇನ್ನು ಧನುರಾಶಿ, ಡಿಸೆಂಬರ್ ತಿಂಗಳ ಮೊದಲ ವಾರ ಧನುರಾಶಿಯವರಿಗೆ ಲಾಭದಾಯಕವಾದಂತಹ ವಾರ. ನಿಮ್ಮ ಮೇಲಾಧಿಕಾರಿಗಳಿಂದ, ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ನಿಮ್ಮ ಮೇಲಾಧಿಕಾರಿಗಳಿಂದ ಸಂಪೂರ್ಣ ಬೆಂಬಲವನ್ನ ನೀವು ಪಡಿತೀರಿ. ಅವರೊಂದಿಗೆ ನಿಕಟವಾಗಿ ಕೆಲಸ ಮಾಡುವಂತಹ ನಿಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸುವಂತಹ ಒಂದು ಅವಕಾಶ ಧನುರಾಶಿಯವರಿಗೆ ಈ ಸಂದರ್ಭದಲ್ಲಿ ಸಿಗುತ್ತೆ. ವೃತ್ತಿ ಜೀವನದಲ್ಲಿ ಪ್ರಗತಿಯ ಸಾಧ್ಯತೆಗಳಿವೆ. ನಿಮ್ಮ ಕೌಟುಂಬಿಕ ಜೀವನ ಮೊದಲಿಗಿಂತ ಹೆಚ್ಚು ಸಂತೋಷಮಯವಾಗಿರುತ್ತೆ. ವೈಯಕ್ತಿಕ ಜೀವನದಲ್ಲಿ ನಿಮ್ಮ ಸಂಬಂಧಗಳು ಸಾಮರಸ್ಯದಿಂದ ಕೂಡಿರ್ತವೆ ಮತ್ತು ಸಂಗಾತಿಯೊಂದಿಗೆ ಸಂಬಂಧವು ಹೆಚ್ಚು ಪ್ರೀತಿ ಮತ್ತು ಮಧುರವಾಗಿರುತ್ತೆ. ನೋಡಿ, ಇನ್ನು ಕುಂಭರಾಶಿಯವರು ಡಿಸೆಂಬರ್ ತಿಂಗಳ ಮೊದಲ ವಾರ ಕುಂಭರಾಶಿಯವರಿಗೆ ಬಹಳ ಶುಭಕರವಾದಂತಹ ವಾರ. ಈ ವಾರ ನೀವು ಅನಿರೀಕ್ಷಿತ ಲಾಭಗಳನ್ನು ಪಡೆಯುವಂಥ ಸಾಧ್ಯತೆ ಕುಂಭರಾಶಿಯವರಿಗೆ ಹೆಚ್ಚಿದೆ. ಹಾಗೆ ನಿಮ್ಮ ವೃತ್ತಿ ಜೀವನದಲ್ಲಿನ ಪ್ರತಿಕೂಲ ಪರಿಸ್ಥಿತಿಗಳು ಕಡಿಮೆ ಆಗ್ತವೆ. ಧಾರ್ಮಿಕ ಯಾತ್ರೆಗೆ ಹೋಗುವ ಸಾಧ್ಯತೆ ಇದೆ. ಮತ್ತೆ ಈ ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಪ್ರಗತಿ ಕಂಡು ಬರುತ್ತೆ. ಅಲ್ಲದೆ ಕೌಟುಂಬಿಕ ಜೀವನ ಮೊದಲಿಗಿಂತ ಹೆಚ್ಚು ಸಂತೋಷಮಯವಾಗಿರುತ್ತೆ. ಮಕ್ಕಳಿಂದ ಕೆಲವು ಶುಭ ಸುದ್ದಿಯನ್ನು ಕೂಡ ನೀವು ಗೆಳತಿ ಕೇಳ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.